ಕೋಡಿಮಠವು ಕರ್ನಾಟಕದ ಒಂದು ಪ್ರಮುಖ ಶಕ್ತಿಪೀಠ ಮತ್ತು ಆಧ್ಯಾತ್ಮಿಕ ಕೇಂದ್ರವಾಗಿದೆ. ಇದು ಗದಗ ಜಿಲ್ಲೆಯಲ್ಲಿದೆ. ಈ ಮಠಕ್ಕೆ ಹಲವಾರು ಶತಮಾನಗಳ ಇತಿಹಾಸವಿದೆ ಮತ್ತು ಇದು ಮುಖ್ಯವಾಗಿ ತನ್ನ ಭವಿಷ್ಯವಾಣಿಗಳಿಗೆ ಹೆಸರುವಾಸಿಯಾಗಿದೆ. ಮಠದ ಪ್ರಸ್ತುತ ಪೀಠಾಧ್ಯಕ್ಷರಾದ ಡಾ. ಶಿವಾನಂದ ಶಿವಯೋಗಿ ರಾಜೇಂದ್ರ ಸ್ವಾಮೀಜಿ ಅವರು ಆಗಾಗ ದೇಶ ಮತ್ತು ರಾಜ್ಯದ ರಾಜಕೀಯ, ಸಾಮಾಜಿಕ ಮತ್ತು ನೈಸರ್ಗಿಕ ಘಟನೆಗಳ ಬಗ್ಗೆ ಭವಿಷ್ಯ ನುಡಿಯುತ್ತಾರೆ. ಈ ಭವಿಷ್ಯವಾಣಿಗಳು ಹಲವು ಬಾರಿ ನಿಜವಾಗಿವೆ ಎಂದು ಭಕ್ತರು ನಂಬುತ್ತಾರೆ. ಕೋಡಿಮಠದ ಇತಿಹಾಸ ಮತ್ತು ಹಿನ್ನೆಲೆ. ಸ್ಥಾಪನೆ. ಕೋಡಿಮಠದ ಸ್ಥಾಪಕರ ಬಗ್ಗೆ ನಿಖರವಾದ ಮಾಹಿತಿ ಲಭ್ಯವಿಲ್ಲವಾದರೂ ಕೆಲವರ ನಂಬಿಕೆಯ ಪ್ರಕಾರ ಇದು ಸಹಸ್ರಾರು ವರ್ಷಗಳ ಹಿಂದೆ ಶಿವ ಮತ್ತು ಪಾರ್ವತಿಯರು ತಮ್ಮ ಕಾರ್ಯಗಳನ್ನು ನೆರವೇರಿಸಲು ಬಳಸಿದ ಸ್ಥಳ ಎಂದು ಹೇಳಲಾಗುತ್ತದೆ. ಇಲ್ಲಿ ಶಿವನನ್ನು ಮಾದೇಶ್ವರ ಎಂದು ಕರೆಯಲಾಗುತ್ತದೆ ಮತ್ತು ಅವರು ಸ್ಥಾಪಿಸಿದ ಮಠವೇ ಕೋಡಿಮಠ. ನೀಲಕಂಠ ಮಹಾಸ್ವಾಮಿ. ಕೋಡಿಮಠದ ಸ್ಥಾಪಕರು ಶ್ರೀ ಶ್ರೀ ನೀಲಕಂಠ ಮಹಾಸ್ವಾಮಿಗಳು ಎಂದು ಹೇಳಲಾಗುತ್ತದೆ. ಗದಗದಲ್ಲಿ ನೀಲಮಜ್ಜನ ಎಂಬ ಸ್ಥಳದಲ್ಲಿ ಕೋಡಿಮಠ ಜಾಗೃತಗೊಂಡಿತು ಎಂದು ನಂಬಲಾಗಿದೆ. ಕಾಲಜ್ಞಾನ. ಕೋಡಿಮಠವು ತನ್ನ ತಾಳೆಗರಿ ಗ್ರಂಥಗಳಲ್ಲಿರುವ ಕಾಲಜ್ಞಾನ ಅಥವಾ ಭವಿಷ್ಯವಾಣಿಗಳಿಗೆ ಹೆಸರುವಾಸಿಯಾಗಿದೆ. ಈ ಗ್ರಂಥಗಳು ಕೋಡಿಮಠದ ಶ್ರೀಗಳು ನುಡಿಯುವ ಭವಿಷ್ಯವಾಣಿಗಳಿಗೆ ಆಧಾರವಾಗಿವೆ ಎಂದು ಹೇಳಲಾಗುತ್ತದೆ. ಪ್ರಮುಖ ಘಟನೆಗಳು ಮತ್ತು ಭವಿಷ್ಯವಾಣಿಗಳು. ಕೋಡಿಮಠದ ಶ್ರೀಗಳು ಕಾಲಕಾಲಕ್ಕೆ ವಿವಿಧ ಪ್ರಮುಖ ಘಟನೆಗಳ ಬಗ್ಗೆ ಭವಿಷ್ಯ ನುಡಿದಿದ್ದಾರೆ. ಅವುಗಳಲ್ಲಿ ಕೆಲವು ಇಲ್ಲಿವೆ. ನೈಸರ್ಗಿಕ ವಿಕೋಪಗಳು: ಅತಿವೃಷ್ಟಿ, ಅನಾವೃಷ್ಟಿ, ಭೂಕುಸಿತ, ಜಲಪ್ರಳಯ, ವಾಯು ಸುನಾಮಿ, ಜಲ ಸುನಾಮಿ, ಭೂ ಸುನಾಮಿ, ಅಗ್ನಿ ಸುನಾಮಿಗಳ ಬಗ್ಗೆ ಶ್ರೀಗಳು ಆಗಾಗ ಎಚ್ಚರಿಕೆ ನೀಡಿದ್ದಾರೆ. ಇತ್ತೀಚೆಗೆ ಹಿಮಾಲಯದಲ್ಲಿ ಸುನಾಮಿ ಸಂಭವಿಸಬಹುದು ಮತ್ತು ಅದು ದೆಹಲಿಗೆ ತಲುಪಬಹುದು ಎಂದು ಭವಿಷ್ಯ ನುಡಿದಿದ್ದಾರೆ. ರಾಜಕೀಯ ಬೆಳವಣಿಗೆಗಳು: ರಾಜ್ಯದಲ್ಲಿ ಒಂದು ಪಕ್ಷ ಅಧಿಕಾರಕ್ಕೆ ಬರುವುದು, ಮಹಿಳೆಯೊಬ್ಬರು ಮುಖ್ಯಮಂತ್ರಿಯಾಗುವ ಯೋಗ, ರಾಜ್ಯ ಮತ್ತು ರಾಷ್ಟ್ರ ರಾಜಕಾರಣದಲ್ಲಿ ಬದಲಾವಣೆ, ಪ್ರಮುಖ ನಾಯಕರ ಅಪಮೃತ್ಯು ಹಾಗೂ ಪ್ರಧಾನಿಗಳ ಸಾವಿನ ಬಗ್ಗೆಯೂ ಶ್ರೀಗಳು ಭವಿಷ್ಯ ನುಡಿದಿದ್ದಾರೆ. ಇತರೆ ಘಟನೆಗಳು: ಮತಾಂಧತೆ ಹೆಚ್ಚಳ, ಬಾಂಬ್ ಸ್ಫೋಟಗಳು, ಯುದ್ಧದ ಕಾರ್ಮೋಡ ಮತ್ತು ಜಗತ್ತಿನ ಒಂದು ದೇಶ ಅಳಿಸಿಹೋಗುವ ಬಗ್ಗೆಯೂ ಕೋಡಿಮಠದ ಶ್ರೀಗಳು ಎಚ್ಚರಿಕೆ ನೀಡಿದ್ದಾರೆ. ಕೆಲವು ಭವಿಷ್ಯವಾಣಿಗಳು ಈಗಾಗಲೇ ನಿಜವಾಗಿವೆ ಎಂದು ಹೇಳಲಾಗುತ್ತದೆ. ಕೋಡಿಮಠದ ಪ್ರಸ್ತುತ ಸ್ಥಿತಿ. ಪ್ರಸ್ತುತ ಕೋಡಿಮಠವು ತನ್ನ ಭವಿಷ್ಯವಾಣಿಗಳಿಂದ ರಾಜ್ಯ ಮತ್ತು ದೇಶದ ಗಮನ ಸೆಳೆಯುತ್ತಿದೆ. ಡಾ. ಶಿವಾನಂದ ಶಿವಯೋಗಿ ರಾಜೇಂದ್ರ ಸ್ವಾಮೀಜಿ ಅವರು ಭವಿಷ್ಯದಲ್ಲಿ ನಡೆಯಬಹುದಾದ ಘಟನೆಗಳ ಬಗ್ಗೆ ಎಚ್ಚರಿಕೆ ನೀಡುತ್ತಾ ಜನರಿಗೆ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಮಾರ್ಗದರ್ಶನ ನೀಡುತ್ತಿದ್ದಾರೆ. ಅವರ ಭವಿಷ್ಯವಾಣಿಗಳು ಸಾರ್ವಜನಿಕರಲ್ಲಿ ಕುತೂಹಲ ಮತ್ತು ಆತಂಕ ಎರಡನ್ನೂ ಮೂಡಿಸುತ್ತವೆ. ಕೋಡಿಮಠವು ಕೇವಲ ಭವಿಷ್ಯವಾಣಿಗಳಿಗೆ ಮಾತ್ರವಲ್ಲದೆ ತನ್ನ ಧಾರ್ಮಿಕ ಮತ್ತು ಸಾಮಾಜಿಕ ಕಾರ್ಯಗಳಿಗೂ ಹೆಸರುವಾಸಿಯಾಗಿದೆ. ಇದು ವೀರಶೈವ ಲಿಂಗಾಯತ ಸಂಪ್ರದಾಯವನ್ನು ಅನುಸರಿಸುತ್ತದೆ.